ನಾವೇನಾದ್ರು ತಪ್ಪು ಮಾಡಿದರೆ ಈಗಲೇ ಪಶ್ಚಾತ್ತಾಪ ಪಡೋಣ, ಆ ತಪ್ಪುಗಳನ್ನು ಒಪ್ಕೊಳ್ಳೋಣ. ಅದು ಕೂಡ ತುಂಬ ಒಳ್ಳೆ ಪದ್ಧತಿ ಅಂತ. ತಪ್ಪುಗಳನ್ನು ಹೋಗಿ ನೀವು ನಿವೇದನೆ ಮಾಡ್ಕೊಳ್ತಕ್ಕಂಥದ್ದು, ಅದರ ಸ್ವಭಾವ ಏನಂತಂದ್ರೆ ಹೇಳ್ಕೊಂಡಾಗ ಪಾಪ ಕರಗತ್ತೆ ಅಂತ ಹೇಳ್ತಾರೆ. ಪುಣ್ಯವೂ ಕೂಡ ಹಾಗೆ, ಹೇಳ್ಕೊಂಡ್ರೆ ಹೋಗ್ಬಿಡುತ್ತೆ ಪುಣ್ಯ. ಅದು ಮಾಡಿದ ಒಳ್ಳೆ ಕೆಲಸ ಇದೆಯಲ್ಲ, ಹೇಳ್ಕೋಬಾರದು. ಹಾಗಾಗಿ ಅದನ್ನು ಹೇಗೆ ನಾವು ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೋಬೋದು, ಹೇಗೆ ಪರಿಹಾರ ಮಾಡ್ಕೋಬೋದು, ಮಾಡ್ಕೋಬೇಕು. ನಾವು ಅದನ್ನು ಜೀವವನ್ನು ಶುದ್ಧ ಮಾಡ್ಕೋಬೇಕು, ಅದು ಮುಖ್ಯ. ಮೈ ಶುದ್ಧ ಇರೋದು ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯ ಜೀವ ಶುದ್ಧ ಇರುವಂಥದ್ದು. ಗೊಬ್ಬರ ಗುಂಡಿ ಈ ಸಾರಿಸಿದಾಗ ಮಾಡ್ಕೋಬಾರ್ದು ಅಂತ. ಈ ಗೊಬ್ಬರದ ಗುಂಡಿ ಇರುತ್ತಲ್ಲ, ಒಳಗೆ ಪೂರ್ತಿ ಕೊಳ್ತಿರುತ್ತೆ ಎಲ್ಲ, ಮೇಲಿಂದ ನೀಟಾಗಿ ಅದನ್ನು ಸಾರಿಸಿ ರಂಗೋಲಿ ಹಾಕಿಬಿಟ್ರೆ ಹೇಗಿರುತ್ತೆ. ಹಾಗೆ ನಾವು ಈ ಶರೀರವನ್ನು ಒಳ್ಳೆ ಸ್ನಾನಗೀನ ಮಾಡಿ ಕ್ರೀಮ್ ಗೀಮ್ ಹಚ್ಕೊಂಡು ಒಳ್ಳೆ ಬಟ್ಟೆ ಹಾಕ್ಕೊಂಡು ಇದನ್ನು ಮಾಡ್ಕೊಂಡ್ರೆ ಒಳಗಿರೋ ಜೀವದಲ್ಲಿರೋ ಪಾಪ ಎಲ್ಲ ಹಾಗೆ ಇದ್ದರೆ, ಮನಸ್ಸು ಕೊಳೆತು ಹೋಗಿದ್ರೆ ಉಪಯೋಗ ಏನು ಹೇಳಿ?